ಇಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡಿದೆ.
ಎಲ್ಲ ಬಿದ್ದಿತ್ತಾ?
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 ಅಲ್ಲ ಗುರು, ನೀನು ಒಳಗೆ ಇದ್ರೆ ಕರೆ ಅಂದ್ರೆ ನೀನು.
ಕೆಳಗಿತ್ತು, ಮ್ಯಾಕ್ ಹೋಯ್ತು ಇವಾಗ.
ಇಲ್ಲ ಐತೆ ನೋಡಿ, ಇಲ್ಲ ಐತೆ ನೋಡಿ, ಐತೆ ಮ್ಯಾಗ.
ಹಾಂ, ಅಲ್ಲಿ ತಿರುಗ್ತು, ಒಳಗೆ ಬಂತು, ಒಳಗೆ ಬಂತು.
ಕೆಳಗಿತ್ತು, ಮ್ಯಾಕ್ ಹೋಯ್ತು.
ಇಲ್ಲೇ ಬಂತು ಬಂತು ಬಾ ಇಲ್ಲೇ.
ನಿನ್ನ ಕಡೆಗೆ ಬರ್ತದೆ ನೋಡೋದು.
ಅದಾ ಬರಲಿ. ಕೆಳ
ಅಲ್ಲೇ ಅಲ್ಲೇ ಹೋಯ್ತು.
ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ರೆ ಸಿಗ್ತಾ ಅದು?
ಇಲ್ಲೇ ಬಾ ಸೇಮ್.
ಬಂದೆ ಗುರು, ಬಾಕ್ಸ್ ರೆಡಿ ಮಾಡ್ಕೊಂಡು, ಚಾಕ್ಲೇಟ್ ಬಾಕ್ಸ್.
ಮ್ಯಾಕ್ ಹೋಯ್ತು, ಮ್ಯಾಕ್ ಹೋಯ್ತು.
ಆ ಕಡೆ ಹೋಯ್ತದ.
ಅದು ದಪ್ಪ ಸಂಖ್ಯೆ ಅದು ಎತ್ತ ದಪ್ಪದಿಂದ.
ನಾನು
ಎತ್ತಿ ಮಾಡ್ತಾಡ ಸರ್.
ಮೇಲೆ ಮೇಲೆ ಇಲ್ಲ
ಅಣ್ಣ, ಆ ಕಡೆಗಿನ ಹೋಗಿತ್ತಣ್ಣ ಮತ್ತದು.
ನೀನು ಇಲ್ಲೇ.
ಅದು ಡ್ರಮ್ ಒಂದು ಎತ್ತಲ್ಲ.
ಒಲೆ ಆ ಕಡೆ ಹೋಗೋ ಜಾಗ ಇಲ್ಲ.
ಇಲ್ಲಿ ಮೇಲೆ ಬಂತು ಬಾ. ಮೇಲೆ ಬಂತು. ಆ ಕಡೆ ಹೋಗಿ ಅಲ್ಲಿ ಜಾಗ ಐತೆ ನೋಡಿ ಸೇಮ್.
ಅಲ್ಲ, ಆ ಕಡೆ ಹೋಗ್ತೈತೆ ನೋಡೋದು.
ಹಾಂ.
ಅಲ್ಲಿ ಹೋಗ್ತೈತೆ, ಆ ಕಡೆ ಅಲ್ಲಿ ಹೋಗ್ತೈತೆ ನೋಡು.
ಕೆಳಗೆ ಕೆಳಗೆ ಬರ್ತದೆ.
ಸರಿ.
ಆ ಕಡೆ ಆ ಕಡೆ ಹೋಯ್ತು, ಆ ಕಡೆ ಹೋಯ್ತು, ಆ ಕಡೆ ಹೋಯ್ತು.
ಇಲ್ಲೇ ಇಲ್ಲೇ ನೀನು.
ಎಲ್ಲಿ?
ಇಲ್ಲೇ ನೀನು.
ಆ ಕಡೆ ಅಲ್ಲಿ ಅಲ್ಲಿ ಆ ಕಡೆ ಬಂತು.
ತೆಗಿಯಲ್ಲ, ತೆಗಿಯಲ್ಲ, ಇಟ್ಕೊಳ್ಳಿ, ಇದು ವಿಡಿಯೋ ಹಿಡ್ಕೊ. ನಾನೆಲ್ಲೆಲ್ಲ ಓಡಿಸ್ತಾರಲ್ಲ.
ಆ ಸ್ಟೂಲ್ ಮೇಲೆ ಹಾಕು, ಎಕ್ತಂಗ లేదు.
ಗುರು.
ಹ್ಞೂ.
ಓ, ಇಲ್ಲೇ ಗುರು ಮೇಲೆ. ಅಲ್ಲಿ ಬರ್ತೈತೆ ನೋಡಿ, ಬರ್ತೈತೆ.
ಎತ್ತಾಗ ಬರ್ತೈತೆ.
ಇಲ್ಲೇ ಬರ್ತೈತೆ.
ಅದು ಇದು.
ಕೆಳಗೆ ಇದ್ರಂತೂ ಸಿಗಲ್ಲ ಕಣ.
ಹ್ಞೂ, ಅದಕ್ಕೆ ಮತ್ತೆ ಭಾಳ ಚೆನ್ನಾಗಿತ್ತು ಅರಿನಾಗ.
ಹಾಂ, ಅದ್ರೊಳಗೆ ದೂರ್ತೈತಲ್ಲ.
ಇಲ್ಲಿತ್ತು, ಇಲ್ಲಿಂದ ಮ್ಯಾಕ್ ಬಂತು.
ಅಣ್ಣ, ಸಣ್ಣ ಕಡೆಗೆ ಕೊಡು. ವಿಡಿಯೋ ಮಾಡ, ವಿಡಿಯೋ ರೀ.
ಮಾಡ್ತಿದ್ದೀನಿ. ಇಲ್ಲ ನೀನು.
ಹಂಗಲ್ಲ ಕಣ.
ಈಗ ಇದು ಕೊಡ್ಬೇಕೇನಪ್ಪ?
ಹಾಂ, ಕೊಡ್ತೈತ ಕೊಡ್ತೈತ. ಗೆಲ್ ಬಾ, ಗೆಲ್ ಈ ಕಡೆ ಸ್ಟೂಲಲ್ಲಿ ಹಿಡ್ಕತ್ತಾಗ.
ಈ ಕಡೆ ಬಂದೆ ಬಂದೆ. ಒಂದು ಅರ್ಧ ಬೇಕು ಅಷ್ಟೇ. ಮೊದಲ ಅಲ್ಲಿಗೆ ಹಾಕ್ಲಾ?
ಅಲ್ಲೇ ಬರುತ್ತೆ ನೋಡು.
ಹಾಂ, ನಿನ್ನ ಹತ್ರನೇ ಬರ್ತೀನಿ. ಹಾಂ, ಸುಮ್ಮನೆ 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 ಸುಮ್ಮನೆ.
ಬರ್ಲಿ ಬರ್ಲಿ ಬರ್ಲಿ.
ಅದು ಬೇಕು ಈಗ ಎತ್ತ. ಇಲ್ಲ, ಹಾಕ್ಲಪ್ಪ.
ಬಂದ ಒಳಗೆ ಬೇರೆ ಒಳಗೆ.
ಹಾಂ ಹಾಂ.
ಅದೇ ವಿಡಿಯೋ ಮಾಡ್ತೀನಿ
ಮಾಡಿ ಮಾಡಿ, ಒಳಗಿಲ್ಲ ಬಾ.
ಹಿಡಿತಾ ನೋಡ್ತೈತ ಒಳಗೆ.
ಹ್ಞೂ.
ಅಬ್ಬಿ
ಏ లేదు, కింద దిగా.
ಅಬ್ಬಿ.
ಕೆಳಗೆ. ಇಲ್ಲಿ ಬೈತಲ್ಲ ಸೇಮ್.
ಇಲ್ಲ ಐತ್ ನೋಡ್ರಿ.
ಅಲ್ಲೇ ಐತಪ್ಪ.
ಹಾಂ, ಇಲ್ಲ.
ಹಾಂ, ಕೆಳಗೆ ಇಳೀತದ. ಗೋ, ಇಲ್ಲಿ ಬಂತು ನೋಡಿ ಇಲ್ಲಿ.
ಇಲ್ಲ ಬಿಡ, ಇಲ್ಲಿ ಕಾಣಿಸ್ತಿಲ್ಲ. ಒಳಗೆ ನೋಡಲ್ಲ ನೀನು, ಬಗ್ ನೋಡಲ್ಲ.
ಕಾಣ್ತಿಲ್ಲ ನೀವು.
ಸೊ ಯಾರ ನೀವು? ಯಾವ ನಿಂದು? ಹೊಡಿಬೇಕಲ್ಲ ನೀನು. ಈಗ ಎಡತೆ.
ಇಲ್ಲಿ ಮೂಲೆಯಲ್ಲಿ ಜಾಗ.
ಸರಿಯಪ್ಪ.
ಆ ಕಡೆ ಬರೋಣ.
ಅಲ್ಲಿ ನೋಡ್ತೀರಣ್ಣ ನೀನು ಹಿಂದಕ್ಕೆ ಬಂದು.
ಹಾಂ, ನೋಡ್ತೀನಿ. ಏಯ್, ಆ ಸ್ಕೂಲ್ ಅರ್ಧ. ಆಯ್ತಾ? ಕೆಳಗೆ ಸೇಮ್. ಅದ್ರ ಮೇಲೆ ಆಯ್ತಾ?
ಅಣ್ಣ, ಇಲ್ಲೇ ಆಯ್ತು ಬಾ, ಹಿಂಗೆ ಬಂತು.
ಹಾಂ, ಸೇಮ್ ಸೇಮ್ ಎಲ್ಲ ಐತಲ್ಲ. ಆ ಸ್ಟೂಲು ಸರಿಗೆ ಅಂತ ಅದಕ್ಕೆ. ಹಾಂ, ಕೋಲ್ ತಗ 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 ತಗ.
ಹಂಗೆ ಹೋಯ್ತು, ಹಿಂದಕ್ಕೆ ಹೋಯ್ತು.
ನೋಡ್ತೀನಿ ಕೇಳಿ, ಇಲ್ಲಿ ಕಾಣಿಸ್ತೀನಿ.
ಕಾಣಿಸಿಲ್ಲ ನನಗೆ. చూడు పైన చూడు.
ಗುರು.
ಹಾಂ, ಅಲ್ಲೇ ಐತೆ.
ಕಾಯ್ದು వీడు ಫೋನ್ ಕಾಯ್ದು.
ತಡಿ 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 ತಡಿ, ಹಂಗೆ ಇಟ್ಕೊ ಸೇಮ್. ಹಾಂ.
ನನ್ನ ಮೊಬೈಲ್ ಎಲ್ಲ.
ಅಲ್ಲೇ ಐತೆ, ನಿಂದೆ ಅದು.
ನಿಂದ್ರಾಗೆ ತೆಗಿತಿರೋದು ನಾನು.
ದೂರ ಇರು, ದೂರ ಇರು. ಒಂದು ಚಾಕ್ಲೇಟ್ ಬಾಕ್ಸ್ ತರ ಕೇಳ.
ಹಾಂ.
ಇವಾಗ ಬಾಕ್ಸ್ ತಿಂದಪ್ಪ.
ಜಸ್ಟ್ ಮಿಸ್ ಹೋಗ್ಬಿಡೋದಲ್ಲ ಆ ಕಡೆಗೆ.
ಹ್ಞೂ, ಹೋಗ್ಬಿಡೋದು. ಒಂದು ಅರ್ಧ ಗಂಟೆ ಇತ್ತಿದ್ದು.
ಮತ್ತೆ ಅರ್ಧ ಗಂಟೆಯಿಂದ ಮಾಡ್ತೀನಿ.
ಫೋನ್ ಮಾಡ್ದಲ್ಲ ಅವಾಗ.
ವಾ ವಾ ವಾ, ಏನ್ ಗುರು? ಏನು ಏನು ವಾ.
ಏನಣ್ಣ, ಡಬ್ಬ ಇಲ್ಲ?
ಇಲ್ಲ ಗುರು, ಡಬ್ಬ ಇಲ್ಲ.
ಡಬ್ಬ ಇಲ್ಲ ಅಂದ್ರೆ ಹಂಗೆ ಕೈಯಾಗ ಇಟ್ಕೊಂಡು ಹೋಗೋಣ.
ಅಕ್ಕ ಇರ್ಕೊಂಡ್ಬಿಟ್ಟು ಅಲ್ಲೇ. ಆ ಈಗ ಸರಿ ಐತ್ ನೋಡು. ಇವಾಗ ಮೊನ್ನೆ ನಾಲ ಇದ್ರಿ, ಮೊನ್ನೆ ನಾಲ ಇದ್ರಲ್ಲ ಮಾವ, ಏನೋ ಒಂದು ಸಿಕ್ಕೈತಿ.
ಇನ್ನೂ ಒಯ್ದಿಲ್ಲಪ್ಪ.
ಏನು ಏನು ಆ? ಏನು ನಾನಲ್ಲಪ್ಪ, ಶಿವಣ್ಣ ಕೇಳು, ನಂದೇನಿಲ್ಲ. ಏನು ಕೂಡ? ಆ ಬಾಕ್ಸ್ ಓಪನ್ ಮಾಡು ನೀನು. ಅಲ್ಲೇ ಐತೆ ಬಾಕ್ಸ್.
ಅಲ್ಲೇ ಐತೆ, ಇಲ್ಲೇ ಐತೆ.
ನೀರಾ?
ಕಾ ತಗೋ ಬಾಕ್ಸ್.
ಇರ್ಲಿ ಬಿಡು, ಸ್ವಲ್ಪ ಹೊತ್ತು ನೋಡ್ಲಿ ಹುಡುಗ. ಆ ವಿಡಿಯೋ ಕಟ್ ಮಾಡ್ತೀಯಾ?
ಕಟ್ ಮಾಡ್ಲಾ?
ಕಟ್ ಮಾಡು. ರನ್ನಿಂಗ್ ಐತಿಲ್ಲ ಫಸ್ಟ್ ಅದು ನೋಡು.
ರನ್ನಿಂಗ್ ಐತೆ. ಹ್ಞೂ.
ಎಲ್ಲಿತ್ತಪ್ಪ ಅದು? ಅವ್ರ ಮನೆಗೆ. ಯಾವ ಹುಷಾರೇನಿಲ್ಲ, ಹೋಗ್ತಿರೋದು ಅಷ್ಟೇ ಅವು. ಅಷ್ಟೇ ಅವು, ಮಾಮೂಲು.
ಏ ಗೋಧಿನ.
ಕಟ್ ಮಾಡೋದು ವಿಡಿಯೋ.
ಕಟ್ ಸಾಕಾ?
ಕ್ಯಾಬ್ ಎಲ್ಲ ಐತೆ.